ಬ್ಲೌಸ್ ಅದ್ದು ರೇಟ್ ಅಷ್ಟೇ. ದುಡ್ಡು ಕೊಟ್ಟದ್ದು ನಿನ್ನ ಅಪ್ಪ ಅಲ್ಲ. ನಾನ್ ಕೂಡ ಒಂದು ಟೈಟಾನಿಕ್ ಪಿಕ್ಚರ್ ತೆಗೆಯುವ ಅಂತ ನಾನ್ ಕೂಡ ಪ್ಲಾನ್ ಮಾಡ್ತೇನೆ, ಬಟ್ ಅದು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಅದು ಇದು ಬೇಕು, ಕೆಪಾಸಿಟಿ. ಈಗ ನಾವು ತೋರಿಸ್ತಿರುವ ಎರಡು ಸಾರಿಗೆ ಅಖರವಾದ ಬೆಲೆ ಎಷ್ಟು ಅಂದರೆ, ಈ ಹುಡುಗಿಯರದ್ದು ವಿಷಯ ಹುಡುಗಿಯರ್ಕಿಂತ ಹುಡುಗರಿಗೆ ಜಾಸ್ತಿ ಗೊತ್ತುಂಟು. ಯಾರಿಗೆ ಬೇಕು ಜೀವನ. ನೋಡಿ, ಈ ಪ್ಯಾಟರ್ನ್ ಆಗ್ಬೋದಾ? ಎಲ್ಲ ಆಪರೇಟ್.
ಇದು
ಹರೇ ರಾಮ ಹರೇ ಕೃಷ್ಣ.
Welcome back to our channel. ಇನಿ ಸಾರಿ, ಕನ್ನಡ ವ್ಲಾಗ್ ಅಂಪೋಡು ಪಂತುಲ್ಲ.
ಕನ್ನಡ ಲಾಗ್ ಅಂಪೋಡು ಬಂದುಲ್ಲ ಪಂಡ ಇದು ಕೂಡ ತುಳುಟೇನ ಬಂತ.
ಅವು ತುಳುದಕ್ಲೆಗ್.
ಸೊ ಇವತ್ತು ನಾವು ಕನ್ನಡ ಲಾಗ್ ಮಾಡುವಂತ ಇದ್ದೇವೆ. ಸೊ ಇವತ್ತು ಕನ್ನಡ ಲಾಗ್ ಪ್ರಮುಖ ಮಾಡುವ ಪ್ರೊಡಕ್ಷನ್ ಹಾಗೂ ಡೈರೆಕ್ಷನ್ ಬಂದು ವೈಷ್ಣವಿ ಅವರದ್ದು. ಸೊ ಇವತ್ತು ನಾನು ನಿಮಿತ್ತ ಮಾತ್ರ. ಸೊ ಹಾಗೆ ಅವರು ಮಾತಾಡ್ತಾರೆ, ನಾನು ನೋಡ್ತೇನೆ.
ಹೌದು, ನಿಮ್ಗೆ ತಮ್ನೇಲ್ ಅಲ್ಲೇ ಗೊತ್ತಾಗಿರ್ಬೋದು ಇವತ್ತು ಎಂತ ಟಾಪಿಕ್ ಇಟ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದ್ದೇವೆ ಅಂತ. ಇವತ್ತು ನಾವು ವೆಡ್ಡಿಂಗ್ ಗೆ ನಾನು ಏನೆಲ್ಲಾ ಸೀರೆ ಹಾಕೊಂಡಿದ್ದೆ, ಫುಲ್ ಸಾರಿ ಇವತ್ತು ಫುಲ್ ತೋರಿಸ್ತಾ ಇದ್ದೇನೆ.
ಸೊ ಇವತ್ತು ಫುಲ್ ನಮ್ಮದು ವೆಡ್ಡಿಂಗ್ ಮತ್ತೆ ನಾವು ಎಂಗೇಜ್ಮೆಂಟ್ ಅದು ಕೂಡ ನಿಮ್ಗೆ ಸಾರೀಸ್ ಎಲ್ಲ ತೋರಿಸ್ಲಿಲ್ಲ ಅಲ್ವಾ? ಸೊ ಎಂಗೇಜ್ಮೆಂಟ್ ಮತ್ತೆ ಇದ್ರದ್ದು ಮದುವೆದ್ದು ಸಾರಿಗೆ ನಮ್ದು ಕಲೆಕ್ಷನ್ಸ್ ಎಲ್ಲ ನಾವು ಇವತ್ತು ರಿವೀಲ್ ಮಾಡ್ತಾ ಇದ್ದೇವೆ. ಅದಾದ ನಂತರ ಜ್ಯುವೆಲರೀಸ್ ಕೂಡ ನಿಮ್ಗೆ ನಾವು ಇವತ್ತು ತೋರಿಸ್ತಾ ಇದ್ದೇವೆ, ಇವಳದ್ದು ಮದುವೆಯದ್ದು.
ಸೊ ಫಸ್ಟ್ ನಾವು ಎಂಗೇಜ್ಮೆಂಟ್ ಸೀರೆ ತೋರಿಸ್ತೇನೆ. ಇದು ಯೆಲ್ಲೋ ಕಲರ್ ಸಾರಿ. ಇದು ಯಾವಾಗ ಹಾಕೊಂಡದ್ದು ಅಂದ್ರೆ, ಫಸ್ಟಿಗೆ ನಾನು ಮಂಟಪಕ್ಕೆ ಬರ್ತೇನಲ್ವಾ, ಎಂಗೇಜ್ಮೆಂಟ್.
ಸೊ ಫಸ್ಟಿಗೆ ಇವಳು ಎಂಗೇಜ್ಮೆಂಟ್ ಅಲ್ಲಿ ಮಂಟಪಕ್ಕೆ ಬಂದ ನಂತರ ನಿಜವಾಗಿ ಎರಡು ಸಾರಿ ಹಾಕ್ಲಿಕ್ಕೆ ಉಂಟು. ಒಂದು ನಾವು ಇವಳಿಗೆ ಕೊಡುದು, ಮತ್ತೆ ಇವರು ನಮ್ಗೆ ನಂಗೆ ಕೊಡುದು. ಅದಾದ ನಂತರ ನಾವು ಡ್ರೆಸ್ ಚೇಂಜ್ ಮಾಡಿ ಬರುದು, ಅದು ಸೆಕೆಂಡಿಗೆ. ಫಸ್ಟಿಗೆ ಮನೆಯಿಂದ ಬರುವಾಗ ಇವಳು ಈ ಸಾರಿ ಹಾಕೊಂಡು ಬಂದದ್ದು. ಈ ಸಾರಿ ನಿಮ್ಗೆ ಕರೆಕ್ಟ್ ಆಗಿ ತೋರಿಸ್ತೇನೆ, ಈಗ ಒಂದು ಜಸ್ಟ್ ಡೆಮೋ ನೋಡಿ. ಇದು ನೋಡಿ, ನಮ್ಮದು ಫುಲ್ ಮಾರ್ವಾಡಿ ಸೆಟಪ್. ಇದು ಫುಲ್ ಬೆಡ್. ಮಾರ್ವಾಡಿಗಳು ಹೀಗೇನೆ ಬೆಡ್ ಅಲ್ಲಿ ತೋರಿಸ್ತಾರೆ ಅಲ್ವಾ? ಸೊ ಹಾಗೆ ನಮ್ಮದು ಕೂಡ ಮಾರ್ವಾಡಿ ಸೆಟಪ್ ಮಾಡ್ಕೊಂಡಿದ್ದೇವೆ.
ಹೌದು, ಯಾವ್ದಾದ್ರು ಸೀರೆ ಬೇಕಿದ್ರೆ ಹೇಳಿ.
ಹೇಳಿ, ಇವರು ಖುದ್ದಾಗಿ ಮನೆ ಮನೆಗೆ ಬಂದು ಚಂದ ಡೆಮೋ ತೋರಿಸ್ತಾರೆ ನೋಡಿ.
ಇದು ಫುಲ್ ಸ್ಟೋನ್ ವರ್ಕ್ ಬಂದಿದೆ.
ಇದು ಫುಲ್ ಸ್ಟೋನ್ ಅಂತೆ.
ಇದು ಈ ಸೀರೆ ನಾವು ಎಲ್ಲಿಂದ ಪರ್ಚೇಸ್ ಮಾಡಿದ್ ನಾವು?
ಇದು ಸೀರೆ ನಾವು ಗೀತಾಂಜಲಿಯಿಂದ ಪರ್ಚೇಸ್ ಮಾಡಿದ್ದು, ಗೀತಾಂಜಲಿ ಸಿಲ್ಕ್.
ಒಂದು ಹತ್ತು ಅಲ್ಲ, ಇದು ಜಯಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡಿದ್ದು.
ಹತ್ತ. ಇದು ಜಯಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡಿದ್ದು, ಜಯಲಕ್ಷ್ಮಿ ಸಿಲ್ಕ್ಸ್ ಉದ್ಯಾವರ.
ನೋಡಿ, ನಂಗೆ ನೆನ್ಪುಂಟು, ಅವರಿಗೆ ನೆನಪಿಲ್ಲ.
ಸೊ ನೋಡಿ, ಇದು ಆಕ್ಚುಲಿ ಹೀಗೆ ಬರುತ್ತೆ ಸೀರೆ. ಮತ್ತೆ
ಇದು ಒಂದೇ ಕಲರ್ ಬ್ಲೌಸ್.
ಬ್ಲೌಸ್ ಮತ್ತೆ ಇದು ಸೇಮ್ colour.
Saree same.
ಏನಾದ್ರೆ ಬ್ಲೌಸ್ ಎಲ್ಲಿ ಉಂಟು?
Saree and blouse colour same. ಇದರ ಬ್ಲೌಸ್.
ಇದು ಆಕ್ಚುಲಿ ಮೇದಲೆ ಬರ್ತದೆ. ಇದು ಮೇದಲೆಗೆ ನೋಡಿ, ಇಲ್ಲಿ ನಾನು ಓಪನ್ ಮಾಡಿ ಕೊಡ್ತೇನೆ. ಇದು ಆಕ್ಚುಲಿ ಸೋಪು ಸೋಪು.
ಇದಕ್ಕೆ ಇದು ಬ್ಲೌಸ್.
ಇದಕ್ಕೆ ನಮ್ಮ ವೈಷ್ಣವಿ ಅವರು ಚಂದ ಮಾಡಿ ವರ್ಕಿಂಗ್ ಮಾಡಿಸಿದ್ದಾರೆ.
ಹೌದು, ಇದು ಪ್ಲೇನ್. ಆಕ್ಚುಲಿ ಇದಕ್ಕೆ ಏನು ಸ್ಟೋನ್ ಏನು ಇರ್ಲಿಲ್ಲ, ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್. ಬ್ಲೌಸ್ ಇದು ಕೈ ಮತ್ತೆ ಇದು ಬ್ಯಾಕ್ ಸೈಡ್ ಡಿಸೈನ್ ಸಿಂಪಲ್ ಆಗಿ ಯು ಶೇಪ್ ಅಲ್ಲಿ ಕೊಟ್ಟದ್ದು.
ಸೊ ನಮ್ಗೆ ಇದು ಸಾರಿ ಪರ್ಚೇಸ್ಗೆ ನಿಯರ್ಲಿ 7,000 ತನಕ ಆಗಿದೆ ಈ ಸಾರಿಗೆ, ಯೆಲ್ಲೋ ಸಾರಿಗೆ. ಮತ್ತೆ ಮೇಡಮ್ ಅದ್ದು ಬ್ಲೌಸಿಗೆ ಎಷ್ಟಾಗಿದೆ?
ಎಷ್ಟಾಗಿದೆ?
2,000 ಆಗಿದೆ ಅಂತ.
ಅದು ಎಲ್ಲ ಒಟ್ಟಿಗೆ ಕೊಟ್ಟದಲ್ಲ.
ಅಂದ್ 2,000 ಆಗಿದೆ ಅಂತ.
ಹಾ, ಇದಕ್ಕೇನೆ ಎಷ್ಟು?
ಹೌದು.
15
2,000 ತನಕ ಆಗಿದೆ ನಿಯರ್ಲಿ. ಇದು ಸಾರಿ ಮತ್ತೆ ಬ್ಲೌಸ್ ಒಟ್ಟು ಸೇರಿ ಒಂದು ನಿಯರ್ಲಿ 9,000 ರೇಂಜ್ ಅಲ್ಲಿ. ಸೊ ಈಗ ಸೆಕೆಂಡ್ ಒನ್ ನಾನ್ ಸೆಲೆಕ್ಟ್ ಮಾಡಿದ್ದಿದ್ದು. ಅಂದ್ರೆ ಇದು ಆಕ್ಚುಲಿ ನಾವು ಕೊಟ್ಟ ಸೀರೆ ಇವಳಿಗೆ. ಅಂದ್ರೆ ಎಂಗೇಜ್ಮೆಂಟ್ ದಿವಸ ನಾವು ಇವಳಿಗೆ ಕೊಡುದು, ಇವರ ಮನೆಯವರು ನಂಗೆ ಕೊಡುದು. ಹಾಗೆ ಈ ಸಾರಿ ನಾವು ಕೊಟ್ಟದ್ದು. ಸೊ ಇದು ನನ್ನ ಸೆಲೆಕ್ಷನ್ ಆಯ್ತಾ? ತೋರಿಸು.
ಇದು ಸ್ವಲ್ಪ ಅದಕ್ಕಿಂತನೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಉಂಟು. ಈ ತರ.
ಇದು ಪ್ಯೂರ್ಲಿ ಕಾಂಚೀವರಂ.
ಕಾಂಚೀವರಂ.
ಕಾಂಚೀವರಂ, ಕಾಂಚಿ ಅವೇ ಎಂತದ ಪೂಕಿ ಒಂದು. ಬನ್ನಿ ಬನ್ನಿ, ನೋಡಿ ನೋಡಿ, ಈ ಪ್ಯಾಟರ್ನ್ ಆಗ್ಬೋದಾ? ಎಲ್ಲ ಆಪರೇಟ್.
ಇದು ಒಂಥರ ಡಬಲ್ ಕಲರ್, ಡಬಲ್ ಅಲ್ಲ, ಇದರಲ್ಲಿ ಟ್ರಿಪಲ್ ಕಲರ್.
ಇದು ಆಕ್ಚುಲಿ ಪಿಂಕ್ ಮತ್ತೆ ಗೋಲ್ಡ್ ಆಕ್ಚುಲಿ ಟೂ ಶೇಡ್ ಉಂಟು ಇದ್ರಲ್ಲಿ.
ಅಂಡ್ ಸಿಲ್ವರ್ ಡಿಸೈನ್.
ಸ್ವಲ್ಪ ಉಂಟು, ಶೇಡ್ ಉಂಟು. ಇದು ಆಕ್ಚುಲಿ ಇದು ಮೇದಲೆ ಬರುತ್ತೆ. ಇದು ಮೇದಲೆ ಮತ್ತೆ
ಮೇದಲೆ ಅಂದ್ರೆ ಎಂತ?
ಇದು ಸೆರಗು.
ಸೆರಗು.
ಅದೇ, ಅದು ಮೇದಲೆ ಹೇಳುದು ಮಾರೆ ಅದಕ್ಕೆ.
ಹೌದಾ?
ನೀನೆಂತ ಮಾರೆ, ಅಲ್ಲಿಂದ ಬಂದವಳ, ಅಷ್ಟು ಗೊತ್ತಿಲ್ಲ.
ಸೆರಗು ಅಂತ ಹೇಳುದು, ಮೇದಲೆ ಅಂತೆಲ್ಲ ಹೇಳುದು.
ಈ ಹುಡುಗಿಯರದ್ದು ವಿಷಯ ಹುಡುಗಿಯರ್ಕಿಂತ ಹುಡುಗರಿಗೆ ಜಾಸ್ತಿ ಗೊತ್ತುಂಟು. ಯಾರಿಗೆ ಬೇಕು ಜೀವನ.
ಇದು ಆಕ್ಚುಲಿ ಇದು ಸೆರಗು. ಅವ್ರು ಹೇಳಿದ್ದು.
ಇದು ಸೆರಗು.
ಇದು ಆಕ್ಚುಲಿ ಇದು ಏನು ಎಂತ ಒಳಗಡೆ ಬ್ಲೌಸ್ ಪೀಸ್.
ಅಲ್ಲ.
ಅದಿರ್ಲಿ, ಅದೆಲ್ಲ ಅವರಿಗೆ ಗೊತ್ತುಂಟು. ನೀನೆಂತ ಹೇಳಿಕೊಡುದು, ನೀನೆಂತ ಸಾರಿ ಹೇಗೆ ಕುತ್ಕೊಳ್ಬೇಕಂತ.
ಮಾಡುವಾಗ ತಪ್ಪು ತಪ್ಪು ಹೇಳ್ಬಾರ್ದು.
ಸೊ ಇದು ಆಗಿತ್ತು ಎಂಗೇಜ್ಮೆಂಟ್ ಅದು ಸೆಕೆಂಡ್ ಒನ್ ಗ್ರ್ಯಾಂಡ್ ಸಾರಿ. ಈ ಸಾರಿಗೆ 9,000 ಆಗಿದೆ ಖಾಲಿ ಸಾರಿಗೆ. ಮತ್ತೆ ಬ್ಲೌಸ್ ತೋರಿಸ್ತೇನೆ ಮೇಡಮ್ ಅಂತ.
ಅದು ನಾನ್ ತೋರಿಸ್ಬೇಕು.
ಅದ್ ನಾನ್ ತೆಗ್ದು ಕೊಡುದು ಅಂತ. ಈಗ ಇದು ಆಕ್ಚುಲಿ ಬ್ಲೌಸ್ ಸ್ವಲ್ಪ ಇದಕ್ಕೆ ಕಾಸ್ಟ್ಲಿ ಆಗಿದೆ. ಅಂದ್ರೆ ಇದರಲ್ಲಿ ಫುಲ್ ಎಲ್ಲ ವರ್ಕಿಂಗ್, ಸ್ಟೋನ್ ಟೈಪ್ ಎಲ್ಲ ವರ್ಕಿಂಗ್, ಹ್ಯಾಂಡ್ ಮೇಡ್. ಅದೇ ಬೀಡ್ಸ್ ವರ್ಕಿಂಗ್.
<laughs> ಬೀಡ್ಸ್ ವರ್ಕ್ ಇದೆ. ಸೊ ಇದು ಕೂಡ ಅಷ್ಟೇ.
ಇದು ಕೂಡ ಅಷ್ಟೇ. ಆಪರೇಟ್ಗೆ ಯಾರಿಗಾದ್ರೂ ಬೇಕಿದ್ರೆ ಹೇಳಿ.
ಆಪರೇಟ್.
ಆಪರೇಟ್.
ಆಪರೇಟಿಗೆ ಈ ಸೇಲಿಗೆ ಉಂಟಂತೆ. ಅವರದ್ದು ಟೆಕ್ಸ್ಟೈಲ್ ಶಾಪ್.
ಹೌದು, ನನ್ನದು ಹಳೆ ಎರಡು ಚಡ್ಡಿ, ಎರಡು ಅಂಗಿ.
ಹಾ, ಇದು ಕೈ ಬಲೂನ್ ಟೈಪ್ ಅಲ್ಲಿ ಹೊಲ್ಸಿದ್ದು. ಮತ್ತೆ ಕೈಗೆ ಈ ತರ ಬೀಡ್ಸ್ ವರ್ಕ್ ಬರ್ತದೆ.
ಇದು ಆಕ್ಚುಲಿ ನಾವು ಕೊಟ್ಟ ಸಾರಿ. ಇದಕ್ಕೆ ಸಾರಿಗೆ 9,000, ಇದು ಬ್ಲೌಸ್ಗೆ ಒಂದು 3,000, 3,500 ತನಕ ಆಗಿದೆ ಈ ಬ್ಲೌಸ್ಗೆ. ಟೋಟಲ್ ಇದು ಒಂದು 12,500 ಅದ್ದು ಸಾರಿ, ಬ್ಲೌಸ್ ಮತ್ತೆ ಇದು ಒಟ್ಟು ಸೇರಿದ್ರೆ.
ಸಾರಿಗೆ ಎಷ್ಟು?
9.
ನಂಗೆ ರೇಟ್ ಇವತ್ತೇ ಗೊತ್ತಾದದ್ದು.
ಹೌದು, ನಾವು ಕೊಟ್ಟದ್ದಲ್ವಾ, ಹಾಗೆ ಅವಳಿಗೆ ಗೊತ್ತಿಲ್ಲ.
ನಾನ್ ಕೇಳಿದಾಗ ಹೇಳಿಲ್ಲ.
ಈಗ ನೋಡ್ಕೊಂಡ್ ಬನ್ನಿ, ಈ ಸಾರಿ ಸೆಕೆಂಡ್ ಸಾರಿ ನೋಡ್ಕೊಂಡ್ ಬನ್ನಿ. ಆಯ್ತಾ? ಹೇಗಿತ್ತು ಸೆಕೆಂಡ್ ಸಾರಿ? ಸೂಪರಾ? ಸೂಪರ ವೈಶು?
ಸೂಪರ್ ಆಗಿ ಇರ್ತದೆ. ಯಾರ ಸೆಲೆಕ್ಷನ್ ಮತ್ತೆ?
ಅದೇ ನನ್ನದು.
ಇದು ನೆಕ್ಸ್ಟ್ ಸೀರೆ.
ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ಈಗ ನಾವು ತೋರಿಸ್ತಿದ್ದೇವೆ. ಇದು ಆಕ್ಚುಲಿ ಪ್ಯೂರ್ಲಿ ಕರ್ನಾಟಕದ್ದು ಸೀರೆ ಇದು. ಇದು ಕಾಂಚೀವರಂ ಅಲ್ಲ, ಇದು ಆಕ್ಚುಲಿ ನಮ್ಮ ವೈಷ್ಣವಿ ಅವರದ್ದೇ ಸೀರೆ ಇದು ಆಕ್ಚುಲಿ.
ಆಕ್ಚುಲಿ ನಾನು ಹೇಳ್ತೇನೆ.
ನಾನು ಹೇಳ್ತೇನೆ.
ನಾನು ಹೇಳ್ತೇನೆ.
ನಾನು ಹೇಳ್ತೇನೆ. ಇದು ಬಂದ್ಬಿಟ್ಟು ಮದುವೆ ದಿವಸ ಬೆಳಗ್ಗೆ ಇವರನ್ನು ಫಸ್ಟಿಗೆ ದಾರೆಕ್ಕಿಂತ ಮುಂಚೆ ಫಸ್ಟಿಗೆ ಕೆಲವು ಶಾಸ್ತ್ರ ಇರುತ್ತೆ ಅಲ್ವಾ, ಅದಾದ ನಂತರ ಇವರ ತಾಯಿ ಮನೆಯಿಂದ ಇವರಿಗೆ ಸೀರೆ ಕೊಡ್ತಾರೆ. ಮತ್ತೆ ನಾವು ವೇರ್ ಮಾಡ್ಕೊಂಡು ಬಂದು ದಾರಿಗೆ ಬರುದು ಮತ್ತೆ. ಆವಾಗ ಇದು ಸ್ಟಾರ್ಟಿಂಗ್ ಅದು ಸೀರೆ ಇವರದ್ದು. ಬೆಳಗ್ಗೆ ಬೇಗ ಸ್ವಲ್ಪ ಕೆಲವು ಮುಹೂರ್ತ ಇರುತ್ತೆ ಅದ್ರದ್ದು. ಇನ್ನು ನೀನ್ ತೋರಿಸು.
ಅಂದ್ರೆ ನಾನು ಇದನ್ನು ನಾನೇನ್ ಸಪರೇಟ್ ಆಗಿ ಶಾಪಿಗೆ ಹೋಗಿ ಪರ್ಚೇಸ್ ಮಾಡಿದ್ದಲ್ಲ, ಇದು ನನ್ನ ಹತ್ರ ಇದ್ದ ಸೀರೆನೆ ಉಟ್ಟದ್ ನಾನು ಆ ದಿವಸ. ಯಾಕೆಂದ್ರೆ ಜಸ್ಟ್ ಅದೊಂದು 2 ಮಿನಿಟ್ಸ್ ನಷ್ಟು ಮಾತ್ರ ಒಂದು ಸೀರೆ ಉಟ್ಕೊಂಡ್ ಬಂದು ಮಂಟಪಕ್ಕೆ ಬಂದು ಕುತ್ಕೊಂಡು ಅವ್ರು ಕೊಟ್ಟ ಸೀರೆಯನ್ನು ನಾನ್ ತಗೊಂಡು ಉಟ್ಕೊಂಡ್ ಬರ್ಲಿಕ್ಕೆ ಅಷ್ಟೇ.
ಅದಕ್ಕೋಸ್ಕರ ಇದನ್ನು ನಾವು ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇದ್ದೇವೆ. ಯಾರಿಗಾದ್ರೂ ಬೇಕಿದ್ರೆ ಮೆಸೇಜ್. ನೀವೆಲ್ಲ ಈಗ ಕೆಲವರು ಅರ್ಧಂಬರ್ಧ ವಿಡಿಯೋ ನೋಡ್ತೀರಲ್ವಾ, ಅವರೆಲ್ಲ ಇದು ನನ್ನ ಸ್ಟೇಟ್ಮೆಂಟ್ ಅನ್ನು ಕೇಳಿದ್ರೆ ಗ್ಯಾರಂಟಿ ಮೆಸೇಜ್ ಬರ್ತಾರೆ, ನಂಗೆ ಕೊಡಿ ನಂಗೆ ಕೊಡಿ ಅಂತ. ಸುಮ್ನೆ ಹೇಳಿದ್ದಾಯ್ತಾ, ನಾವು ಆಕ್ಚುಲಿ ಮಾರ್ವಾಡಿ ಅಂಗಡಿ ಅವ್ರ ತರ ಸೆಟಪ್ ಮಾಡ್ಕೊಂಡಿದ್ದೇವೆ ಅಲ್ವಾ, ಸೊ ಹಾಗೆ ಅದಕ್ಕೆ. ಇದು ಆಕ್ಚುಲಿ ತುಂಬಾ ಪ್ಲೈನ್ ಸಾರಿ, ಒಂದು 50-60 ರೂಪಾಯಿ. ಇಲ್ವಾ?
ಎಂತ ಖರ್ಚು ಕೂಡ ಮಾಡುದಿಲ್ಲ.
ಇಲ್ಲ.
ಈ ತರ ಡಿಸೈನ್ ಬರ್ತದೆ.
ಚಂದ ಉಂಟು ಸೀರೆ, ಚಂದ ಉಂಟು ನೋಡಿ, ಈ ತರ ಬರುತ್ತೆ. ಯಾರಿಗಾದ್ರೂ ಲೋ ಬಜೆಟ್ ಅಲ್ಲಿ ಒಂದು ಒಳ್ಳೆ ಸೀರೆ ಬೇಕಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಎಷ್ಟು ಚಂದದಲ್ಲಿ ಉಂಟು ನೋಡಿ ಸೀರೆ. ಇದು ಆಕ್ಚುಲಿ ಮೇದಲು ಸೆರಗು ಬರುತ್ತೆ ಇದು ನೋಡಿ.
ಇದು ಬಾಡಿಗೆ.
ಅದಾದ ನಂತರ ಇದ್ರದ್ದು ಬ್ಲೌಸ್ ಕೂಡ ಉಂಟು. ಹದ ಗ್ರ್ಯಾಂಡ್, ಹದ ಸಿಂಪಲ್ ಹಾಗೆ.
ಏನು ಬ್ರ್ಯಾಂಡ್ ಇಲ್ಲ, ಸಿಂಪಲ್ ಅಲ್ಲಿ ಒಳ್ಳೆ.
ಸಿಂಪಲ್ ಶಾಸ್ತ್ರೀಯವಾಗಿ.
ನೋಡಿ, ಇದು ಅದರ ಬ್ಲೌಸ್. ಇದರ ಬ್ಯಾಕ್ ಡಿಸೈನ್ ಹೀಗಿದೆ.
ಈಗ ನಾವು ಬರುವ ಮೇನ್ ಕಾನ್ಸೆಪ್ಟ್, ಈಗ ನಾವು ತೋರಿಸ್ತಿರುವ ಎರಡು ಸಾರಿಗೆ ಅಖರವಾದ ಬೆಲೆ ಎಷ್ಟು ಅಂದರೆ, ನಮ್ಮ ಅಂಬಾನಿ ಅವರದ್ದು ಮಗನ ಮದುವೆಗೆ, ಅಂಬಾನಿ ಅವರ ಮಗನ ಮದುವೆಗೆ ಒಂದು 1.5 ಲಕ್ಷದ್ದು ಸೀರೆ ಇರ್ಬಹುದು ಸೊಸೆಯಾಗಿ ಬರುವವಳಿಗೆ. ಬಟ್ ನಮ್ಮದು ಸೇಮ್, ಆದ್ರೆ ಒಂದು ಕೊನೆಗೆ ಒಂದು ಸೊನ್ನೆ ಕಮ್ಮಿ, ಒಂದು 15,000 ಅಷ್ಟೇ.
ಅಷ್ಟೇ.
ಏನ್ ತುಂಬಾ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಒಂದು ಸೊನ್ನೆ ಮಾತ್ರ ಕಮ್ಮಿ.
ಅಂಬಾನಿಯವರ ಸೊಸೆಗೆ ಇವರೇ ಸೀರೆ ತೆಗೆದು ಕೊಟ್ಟದ್ದು.
ಹೌದೌದು, ನಾನೇ ನಮ್ಮ ಮಾರ್ವಾಡಿ ಅಂಗಡಿಯಲ್ಲಿ ತಕೊಂಡದ್ದು ಅವ್ರು. ಅದು ಕೂಡ ಇಲ್ಲಿಯೇ ಸೇಮ್ ನಮ್ಮ ಬೆಡ್ರೂಮ್ ಅಲ್ಲಿಯೇ, ನಮ್ಮ ಬೆಡ್ ಅಲ್ಲಿಯೇ ತಕೊಂಡದ್ದು.
ಫಸ್ಟ್ ರಿಸೆಪ್ಷನ್ ಸೀರೆ, ಆಮೇಲೆ ಲಾಸ್ಟ್.
ರಿಸೆಪ್ಷನ್ ಲಾಸ್ಟ್, ಫಸ್ಟ್ ಗೆ ಶಾಸ್ತ್ರೀಯವಾಗಿ ಹೋಗ್ಬೇಕೀಗ ನಾವು.
ಇದನ್ನು ನಾನು ತೋರಿಸ್ತೇನೆ ನೋಡಿ ನೋಡಿ.
ಇದು ಆಕ್ಚುಲಿ ಧಾರೆಗೆ ಅವರ ತಾಯಿಯ ಮನೆಯಿಂದ ಕೊಟ್ಟದ್ದಿದು. ನಾವೇ ನೋಡ್ಕೊಂಡು ನೋಡಿ, ವಾ ಸೂಪರ್ ನೋಡಿ, ಎಂತಾದ್ರು ಕಂದ ಡಿಸೈನ್ ಕಾಣುದಿಲ್ಲ, ಜಿರಿ ಜಿಗಿ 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 ಇರ್ತದೆ ಸೀರೆ.
ಸಾರಿ. ಡಿಸೈನ್ ಇದೆ, ಬಟ್ ಅದು ಅಷ್ಟು ಕಾಣ್ತಾ ಇಲ್ಲ, ಹತ್ತಿರದಿಂದ ನೋಡಿದ್ರೆ ಮಾತ್ರ ಕಾಣ್ತದೆ.
ಆದ್ರೆ ಈ ಸೀರೆಯಲ್ಲಿ ನಮ್ಮ ವೈಷ್ಣವಿ ಅವರು ಅಂಬಾನಿಯ ಸೊಸೆ ಮುಂದೆ ನಿಂತ್ರೆ ಅವರದ್ದು 1.5 ಲಕ್ಷದ್ದಾಗಿರ್ಬೋದು, ನಮ್ಮದು 15,000ದೇ ಜಿಗ್ಗಗಾಣಿ.
ನೋಡಿ ಹೇಗೆ ಬಂದಿದೆ ನೋಡಿ ಸೀರೆ ಡಿಸೈನ್ ನೋಡಿ. ಇದು ಪ್ಯೂರ್ಲಿ ಹೈ ಕ್ವಾಲಿಟಿ. ಅದು ಆಗ ತೋರಿಸಿದ್ದು ಕಾಂಚೀವರಮೆ, ಕಾಂಚೀವರಮೆ.
ಕಾಂಚೀವರಂ. ಕಾಂಚೀವರಂ.
ಸೊ ಅದು ಏನಂದ್ರೆ ಅದು ಫಸ್ಟ್ ಗೆ ಸಿಗ್ತದೆ ಅಲ್ವಾ, ಆ ರೇಂಜ್ ಅದು. ಇದು ಟಾಪ್ ರೇಂಜ್ ಅಲ್ಲಿ ಇದು ತೆಗ್ದದ್ದು. ಅಂದ್ರೆ ಟಾಪ್ ಅಂದ್ರೆ 2 ಲಕ್ಷ ತನಕ ಉಂಟು, ನಮ್ಮದೊಂದು ಮೀಡಿಯಂ ರೇಂಜ್ ಹಾಕಿ.
ಪಾಪ, ಕಾಂಚೀವರಂ ಇದ್ದು ಮರ್ಯಾದೆಯೇ ತೆಗೆದು ಬಿಟ್ರು.
ಸಾಯ್ಲಿ ಆಚೆ ಬಿಡು. ನೋಡಿ, ಇದು ಆಕ್ಚುಲಿ ಈ ತರ ಬರುತ್ತೆ, ಫುಲ್ ಗೋಲ್ಡ್ ಜಿಗಿ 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 ಕಾಣ್ತದೆ ಇದು ಸೀರೆ. ಈ ಸೀರೆಯದ್ದು ಬೆಲೆ 15,000 ಈ ಸೀರೆಗೆ. ಅಂಡ್ ಇದ್ರದ್ದು ಬ್ಲೌಸ್ ನೀವು ನೋಡಿದ್ರೆ ಉಂಟಲ್ವಾ, ಶಾಕ್, ಫುಲ್ ಶಾಕ್, ನೀವು ಮೂರ್ಛೆನೆ ಹೋಗುತ್ತೆ ನಿಮ್ಗೆ. ನಮ್ಮ ವೈಷ್ಣವಿ ಹೇಗೆ ಅಂದ್ರೆ ವಿಷಯ ಎಂತ ಗೊತ್ತುಂಟಾ, ಬ್ಲೌಸ್ ಹೊಲಿಲಿಕ್ಕೆ ಕೊಡ್ಲಿಕ್ಕೆ ಐಡಿಯಾ ಕೊಟ್ಟದ್ದು ನಾನು. ಬ್ಲೌಸ್ ಹೊಲಿಲಿಕ್ಕೆ ಕರೆಕ್ಟ್ ಆದ ಈ ತರನೇ ಬ್ಲೌಸ್ ಅವರು ಹೊಲಿದು ಕೊಡ್ತಾರೆ ಅಂತ ಒಂದು ವ್ಯಕ್ತಿಯನ್ನು ತೋರಿಸಿದ್ದು ನಾನು, ಹೊಲಿಸಿದ್ದು ಮಾತ್ರ ಅವರು.
ಒಬ್ಬೋ, ಯಾಕೆಂದ್ರೆ ಇವ್ರು ಹೋದ ಜನ್ಮದಲ್ಲಿ ಹುಡುಗಿಯಾಗಿದ್ರಂತೆ, ಅದಕ್ಕೆ ಎಲ್ಲ ಐಡಿಯಾಸ್ ಗೊತ್ತುಂಟು ಅವರಿಗೆ.
ಹೌದು ನೋಡಿ, ಇದು ಆಕ್ಚುಲಿ ಬ್ಲೌಸ್ ಈ ಸಾರಿಯದ್ದು. ಅಂಡ್ ಇದು ಆಕ್ಚುಲಿ ಸ್ಟೋನ್ ವರ್ಕ್ ಬಂದ್ಬಿಟ್ಟು ಕೈಯಲ್ಲಿ ನೋಡಿ, ಫುಲ್ ಕೈ ನೋಡಿ ಜಿಗಿ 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 ಹೇಳ್ತದೆ, ಪಳ ಪಳ ಪಳ. ಇದು ಸಾರಿ ಮತ್ತೆ ಈ ಬ್ಲೌಸ್ ಹಾಕೊಂಡ್ರೆ ವೈಷ್ಣವಿ ಸಮೇತ ಇಷ್ಟು ತೂಕ ಇದ್ದಾಳೆ ಇಲ್ವಾ ಗೊತ್ತಿಲ್ಲ, ಅವಳು ಬೀಳದ್ದೊಂದು ಪುಣ್ಯ.
ಇದ್ಯಾಕೋ ಓವರ್ ಆಗ್ತುಂಟು ಅಂತ ಅನಿಸ್ತುಂಟು.
ಈಗ ನಿಂಗೆ ಏನಾದ್ರೂ ಮಾತಾಡ್ಲಿಕ್ಕಿದ್ರೆ ಮಾತಾಡು ಬೇಗ.
ಎಲ್ಲ ಇವ್ರು ಮಾತಾಡಿ. ಆಕ್ಚುಲಿ ಪ್ಲಾನ್ ಮಾಡಿದ್ದು ನಾನು ಸೀರೆ ಕಲೆಕ್ಷನ್ಸ್ ತೋರಿಸುವ ಅಂತ. ಮಾತಾಡ್ಬೇಕಾಗಿರೋದು ಸೀರೆ ಬಗ್ಗೆ ನಾನ್ ಮಾತಾಡ್ಬೇಕಾದದ್ದು ನೋಡಿದ್ರೆ.
ಪ್ಲಾನ್ ಯಾರೇ ಮಾಡ್ಲಿ, ಪ್ಲಾನ್ ಮಾಡಿದ್ದು ಇಂಪಾರ್ಟೆಂಟ್ ಅಲ್ಲ, ಆ ಪ್ಲಾನ್ ಅನ್ನು ಎಕ್ಸಿಕ್ಯೂಟ್ ಮಾಡುದೇ ಇಂಪಾರ್ಟೆಂಟ್. ಪ್ಲಾನ್ ಎಲ್ರು ಮಾಡ್ತಾರೆ. ಈಗ ನಾನ್ ಕೂಡ ಒಂದು ಟೈಟಾನಿಕ್ ಪಿಕ್ಚರ್ ತೆಗೆಯುವ ಅಂತ ನಾನ್ ಕೂಡ ಪ್ಲಾನ್ ಮಾಡ್ತೇನೆ, ಬಟ್ ಅದು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಅದು ಇದು ಬೇಕು ಕೆಪಾಸಿಟಿ. ಹಾಗೆ ಸೊ ಇದು ಕೂಡ ಬ್ಲೌಸ್ ಅನ್ನು ನೋಡ್ಕೊಂಡು ಬನ್ನಿ.
ಓಕೆ,
ಇದು ಸ್ವಲ್ಪ ಲಾಂಗ್ ಮಾಡುವ, ಚಂದ ಮಾಡಿ ಇದು ವಿಡಿಯೋ ತೋರಿಸ್ತೇವೆ ನಾವು ನಿಮ್ಗೆ.
ಬ್ಲೌಸ್ ಡಿಸೈನ್ ಯಾರದ್ದು ಕೂಡ ಅಲ್ಲ, ಆಕ್ಚುಲಿ ನಂದೇ ಡಿಸೈನ್. ನಾನೇ ಇಂಟರ್ನೆಟ್ ಅಲ್ಲಿ ಕಷ್ಟಪಟ್ಟು ಒಂದು ವಾರ ಒಂದು ತಿಂಗಳಿಂದ ಸರ್ಚ್ ಮಾಡಿ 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 ಒಂದು
ಅಷ್ಟೆಲ್ಲ ಸೀನ್ ಇಲ್ಲ ಇಂಟರ್ನೆಟ್ ಅಲ್ಲಿ ಅಲ್ವೇ ಅಲ್ಲ. ನಾನು ಹೇಳ್ತೇನೆ ನಿನ್ನದು ಎಲ್ಲ ಈಗ ಜಪಿಸ್ತೇನೆ ನಾನು. ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಎಂತ ಗೊತ್ತುಂಟ, ಬ್ಲೌಸ್ ಡಿಸೈನ್ ಅಂತ ಹಾಕಿದ್ರೆ 1000 ಬರ್ತದೆ, ಅದ್ರಲ್ಲಿ ಒಂದು ಎಕ್ಕಿದ್ದ ಅಷ್ಟೇ.
ಯಾವ್ದೋ ಆಕ್ಚುಲಿ ಏನ್ ಗೊತ್ತುಂಟಾ, ಯಾವ್ದೋ ಒಂದು ಡಿಸೈನ್ ಅನ್ನು ನಾನು ಫೈನಲ್ ಮಾಡಿಟ್ಟಿದ್ದೆ. ಲಾಸ್ಟ್ ಮೊಮೆಂಟಿಗೆ ಅದು ಬೇಡ ಅಂತ ಕ್ಯಾನ್ಸಲ್ ಆಗಿ ಬ್ಲೌಸ್ ಹೊಲಿಸುವ ಒಂದು ವಾರದ ಮೊದಲು ಇದಕ್ಕೆ ನೆಟ್ ಎಲ್ಲ ನಾನೇ ಖುದ್ದಾಗಿ ಒಂದು ಶಾಪಿಗೆ ಹೋಗಿ ಪರ್ಚೇಸ್ ಮಾಡಿ ಆಮೇಲೆ ಟೈಲರ್ನವರಿಗೆ ಕೊಟ್ಟು ಬಂದದ್ದು. ಸೊ ಇದ್ರ ಕತೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತುಂಟು.
ಅಂಡ್ ಇದಕ್ಕೆ ಹಣ ಎಷ್ಟಾಗಿದೆ ಗೊತ್ತುಂಟಾ? ಈ ಒಂದು ಬ್ಲೌಸ್ಗೆ ₹7500 ಈ ಒಂದು ಬ್ಲೌಸ್ ಅದು ರೇಟ್ ಅಷ್ಟೇ.
ಅಷ್ಟೇ.
ದುಡ್ಡು ಕೊಟ್ಟದ್ದು ನಿನ್ನ ಅಪ್ಪ ಅಲ್ಲ. ಇದು ಬ್ಲೌಸ್.
ಎಂತ ಅದೆಲ್ಲ ಮಾತಾಡ್ಬಾರ್ದು, ಎಂತ ಅದೆಲ್ಲ ಮಾತಾಡ್ಬಾರ್ದು.
ಸೊ ನೋಡಿ, ಈ ಬ್ಲೌಸ್ ನೀವು ಕರೆಕ್ಟ್ ಆಗಿ ನೋಡಿ ಬೇಕಿದ್ರೆ ಈ ಬ್ಲೌಸ್ಗೆ ₹7500 ಆಗಿದೆ. ಈ ಬ್ಲೌಸ್ಗೆ. ಸೀರೆಗೆ ಆದದ್ದು 15,000 ಪ್ಲಸ್ ₹7500 ಅಂದ್ರೆ ಟೋಟಲ್ ನಿಮ್ಗೆ ಬೀಳುವ ಅಮೌಂಟ್ 22,500. ನೋಡಿ ಎಷ್ಟು ಎಲ್ಲ ಎಂತೆಂತ ಒಂದು ಪುಣ್ಯದ್ದು ಕ್ಷಣಗಳನ್ನೆಲ್ಲ ನೀವು ಮಿಕ್ಸ್ ಮಾಡ್ಕೊಂಡಿದ್ದೀರಿ ನೋಡಿ.
ಇಲ್ಲದಿದ್ರೆ ಮಿಕ್ಸ
ಸಾರಿ, ನಾಲಿಗೆ ಸ್ವಲ್ಪ ತಲವಲಿಕ್ಕಿತ್ತು, ಮಿಸ್ ಮಾಡ್ಕೊಂಡಿದ್ದೀರಿ ನೋಡಿ ನೀವು.
ನಂಗೆ ಮಿಸ್ ಆಗ್ಲಿಲ್ಲ.
ನೋಡಿ ಇಷ್ಟೆಲ್ಲ ಎಷ್ಟು ಗ್ರ್ಯಾಂಡ್ ಇತ್ತು ಅಂದ್ರೆ ನೀವೆಲ್ಲರೂ ಮಿಸ್ ಮಾಡ್ಕೊಂಡ್ರಿ. ಎಲ್ಲರೂ ಒಬ್ಬೊಬ್ಬ ನಾವು ಬರ್ತೇವೆ, ನಾವಿದ್ದೇವೆ, ಜೈ ಹ್ಯಾಪಿ ಮ್ಯಾರಿಡ್ ಹಾಗೆ ಹೀಗೆಲ್ಲ ಹಾಕಿ ಕೊನೆಗೆ ಕೈಯೇ ನಮ್ಗೆ. ಸೊ ಈಗ ನಾವು ಬರುವ ಕೊನೆಯ ಒಂದು ಸೀರೆ ಎಂತ ಮಾರೆ ತಲೆ ಬಿಸಿ ಆಗ್ತಾ ಉಂಟು. ಇವರದ್ದು ಎಂಗೇಜ್ಮೆಂಟ್ ಮತ್ತೆ ಮದುವೆದ್ದು ಸೀರೆಗಳನ್ನು ಒಟ್ಟು ಹಾಕಿ ಲೆಕ್ಕ ಹಾಕಿದ್ರೆ ಉಂಟಲ್ವಾ, ಅದ್ರಲ್ಲಿ ಯಾರೋ ಪಾಪದವರದ್ದು ಎರಡು ಮದುವೆನೇ ಆಗ್ತದೆ. ಹೇಳುದು ಮಾನ ಮರ್ಯಾದೆ ಉಂಟಾ?
ಮತ್ತೆ ಮದುವೆ ಅಂದ್ರೆ ಹಾಗೇನೆ ಅಲ್ವಾ?
ಮಾನ ಮರ್ಯಾದೆ ಉಂಟಾ?
ಮತ್ತೆ ಸಿಂಪಲ್ ಆಗಿ 500 ರೂಪಾಯಿ ಸೀರೆ ಉಟ್ಕೊಂಡು ಹೋಗ್ಬೇಕಿತ್ತ ಮದುವೆಗೆ, ಅದು ನಂದೇ ಮದುವೆಗೆ.
ಸುಮ್ನೆ ಅದೇ ಅದೇ ಅಯ್ಯ, ಇವಳದ್ದು 15,000 ಸೀರೆ ಸುಮ್ನೆ. ಮೇನ್ ಇರುದು ಯಾರು? ಗಂಡು ಮೇನ್ ಮದುವೆಯಲ್ಲಿ.
ಆಫ್ಟರ್ ಆಲ್ ಒಂದು ಪಂಚೆಗೆ 11.
ಆಫ್ಟರ್ ಆಲ್ ನಿನ್ನ ಕುಂಬಡ. ಸೊ ಈಗ ಇದು ನಾನೇ ಎಕ್ಸ್ಪ್ಲೈನ್ ಮಾಡುದು ಇದನ್ನು, ಯಾಕೆಂದ್ರೆ ಇದು ನನ್ನ ಅಮ್ಮನ ಪ್ರೀತಿಯ ಸೆಲೆಕ್ಷನ್. ಇದು ನಾವು ಕೊಟ್ಟ ಸೀರೆ ಇವಳಿಗೆ, ಅಂದ್ರೆ ರಿಸೆಪ್ಷನ್ಗೆ ಹಾಕೊಳ್ಳಿಕ್ಕೆ ಅಂತ. ಅದು ಎಂತ ಸೀರೆ ಕೊಡುದು ಅದು?
ರಿಸೆಪ್ಷನ್ಗೆ.
ಹೌದು, ರಿಸೆಪ್ಷನ್ಗೆ ಹಾಕೊಳ್ಳಿಕ್ಕೆ ಅಂತ. ಅದಕ್ಕೆ ಎಂತದ್ದು ಹೇಳ್ತಾರೆ, ಉತ್ತರಿಗೆ, ಉತ್ತರಿಗೆ ಅಲ್ಲ, ಉತ್ತರಿಗೆ ಅಲ್ಲ,
ಬೀಗರ ಉತ್ತರಿಗೆ ಅಲ್ಲ, ಪಜೆ ಮಧ್ಯಮ.
ಹಾ, ಪಜಮಜಿಮೆ ಸೀರೆ. ಇದು ಪಜಮಜಿಮೆ ಅಂತ ಹೇಳ್ತೇವೆ ಅಲ್ವಾ ನಾವು.
ಇಲ್ಲ, ಪಜೆ ಮಧ್ಯಮ.
ಸೊ ಹಾ, ಪಜಮಜಿಮೆ ಆ ಸೀರೆ ನಾವು ಕೊಡುದು. ಅದೇ ಸೀರೆಯನ್ನು ಅವಳು ಮಾರನೇ ದಿವಸ ರಿಸೆಪ್ಷನ್ ಅಂದ್ರೆ ಅವತನಕ್ಕೆ ಹಾಕೊಂಡು ಬರುವ ಕ್ರಮ ಇದು. ಹಾಗೆ ಇದು ನಮ್ಮ ಸೈಡ್ ಇಂದ ಕೊಡುದು. ಹಾಗೆ ಇದು ಸೆಲೆಕ್ಷನ್ ನನ್ನ ಅಮ್ಮನದ್ದು ಆಯ್ತಾ.
ಇದು ಉಲ್ಟಾ ಉಂಟು ಮಡ್ಚಿಟ್ಟದ್ದು, ಹಾಳಾಗ್ಬಾರ್ದು.
ಇದು ಅದೇ ನೀನೇ.
ಅದು ಹಾಗೇನೆ ಮಡ್ಚ್ಬೇಕು, ಇಲ್ಲದ್ರೆ ಅದು ಸ್ಟೋನ್ ಎಲ್ಲ ಹೋಗ್ತದೆ.
ವಾವ್, ನೋಡಿ ಈಗ ತೋರಿಸ್ತೇನೆ ನಾನು. ಲುಕ್ this. ಅಯ್ಯಯ್ಯೋ, ಉಲ್ಟಾನೆ ಉಲ್ಟಾ ಆಗಿದೆ.
<laughs> ನಾನು ಉಲ್ಟಾ ಮಾಡ್ಸಿಟ್ಟಿದ್ದೇನೆ, ಅದಕ್ಕೆ ಹೇಳಿದ್ದು ಎಕ್ಸ್ಪ್ಲೇನ್ ನಾನ್ ಮಾಡ್ತೇನೆ ಅಂತ.
ತಕೋ. ನೋಡಿ ನೋಡಿ, ನಿಮ್ಗೆ ಮೊದಲನೇದಾಗಿ ಮೇದಲೆ ತೋರಿಸ್ತೇನೆ ನೋಡಿ, ಹೇಗೆ ಉಂಟು ನೋಡಿ.
ಅಂದ್ರೆ ಸೆರಗು
ಸೆರಗು ಬರ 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 ಅಬ್ಬರ ಉಂಟು ನೋಡಿ ಸೆರಗು. ಈ ತರ ಬರುತ್ತೆ ಇದು.
ಫುಲ್ ಸ್ಟೋನ್ ಬಂದಿದೆ.
ಇದು ಕೂಡ ಫುಲ್ ಸ್ಟೋನ್. ಇದು ಆಕ್ಚುಲಿ ಇಲ್ಲಿಯದ್ದು, ದುಬೈ ಲಂಡನ್ ಎಲಿಜಬೆತ್ ರಾಣಿಯದ್ದು ಸೆಕೆಂಡ್ ಕ್ವಾಲಿಟಿ ಸೀರೆ, ಅದು ಸೆಕೆಂಡ್ ಕಾಪಿ.
ಅವರು ಊರಿಗೆ ಬಂದಾಗ ಜಾತ್ರೆಯಲ್ಲಿ ಉಟ್ಟಿದ್ದ ಸೀರೆ ಅಂತ, ಅದಕ್ಕೆ ಜಾತ್ರೆ ತರ ಇದೆ.
ಹೌದು, ಅದೇ ಬಡಿತೇನೆ. ಇದು ಸೂಪರ್ ಸೀರೆ ಆಯ್ತಾ. ಇದಕ್ಕೆ ಕೂಡ ನಿಯರ್ಲಿ 10,000 ಆಗಿದೆ ಸೀರೆಗೆ. ಇದು ನಾವು ಕೊಟ್ಟ ಸೀರೆ ನೋಡಿ. ಈಗ ನಿಮ್ಗೆ ಕರೆಕ್ಟ್ ನೋಡ್ಬೋದು ನೀವು. ನೋಡಿ, ಹೀಗೆ ಬರುತ್ತೆ ಸೀರೆ, ಹೀಗೆ ಬರುತ್ತೆ. ಇದು ಆಕ್ಚುಲಿ
ಎಂತ ಮಾಡಿ ಉಟ್ಟು ತೋರಿಸುದ.
ಹೀಗೆ ಬರುದು, ಸೆರಗು ಬರ್ತದೆ ಹೀಗೆ. ನಮ್ಗೆ ಅವರು ತೋರಿಸಿದ್ದು ಹೀಗೇನೆ ಅಂಗಡಿಯಲ್ಲಿ, ಅದಕ್ಕೆ ನಾನು ಕೂಡ ಟ್ರೈ ಮಾಡ್ತೇನೆ ನೆಕ್ಸ್ಟ್ ನಿಮ್ಗೆ ಅಂಗಡಿಗೆ ಸೇರುದ. ಸೊ ಇದ್ರದ್ದು ಬ್ಲೌಸ್ ಅನ್ನು ಈಗ ನಾನು ತೋರಿಸ್ತೇನೆ. ಬ್ಲೌಸ್ ಕೂಡ ಸೆಲೆಕ್ಷನ್ ಇವರದ್ದು, ಬಟ್ ಅದ್ರದ್ದು ಪ್ರೊಡಕ್ಷನ್ ಡೈರೆಕ್ಷನ್ ನನ್ನ.
ಆಕ್ಚುಲಿ ಈ ಕಲರ್ ಅಲ್ಲಿ ಪರ್ಪಲ್ ಕಲರ್ ಸೀರೆ ಇವ್ರದ್ದು ಚಾಯ್ಸ್ ಆಗಿತ್ತು. ಸೊ ಅಮ್ಮ ಅಲ್ಲಿ ಬಂದ್ಬಿಟ್ಟು ಆ ಪರ್ಪಲ್ ಬೇಡ ಗ್ರೀನ್ ಕಲರ್ ತಗೊಳ್ಳುವ, ಒಂಥರ ಲೈಟ್ ಗ್ರೀನ್ ಕಲರ್ ಇದು.
ನನ್ನ ಅಮ್ಮನಿಗೆ ಮತ್ತೆ ನನ್ನ ಅಮ್ಮನನ್ನು ಕರ್ಕೊಂಡು ಹೋದ್ರೆ ಉಂಟಲ್ವಾ, ಅವರದ್ದು ಗಂಟೆ ಗಟ್ಲೆ ಇಲ್ಲ ಸೀರೆ ತೆಗಿಲಿಕ್ಕೆ. ಅವರಿಗೆ ಯಾಕೆಂದ್ರೆ ಹೋಗುವಾಗ್ಲೇ ಅವರ ಮೈಂಡ್ ಅಲ್ಲಿ ಇರ್ತದೆ, ನಾನು ಈಗ ಪಿಂಕ್ ಅದ್ದೇ ತೆಗೆಯುವುದು ಅಂತ. ಹೋಗಿ ಪಿಂಕ್ ಅದ್ದೇ ತಕೊಂಡ್ ಬರುದು. ಈ ತುಂಬಾ ಹುಡುಗಿಯರಿಗೆ ಕನ್ಫ್ಯೂಷನ್ ಇರ್ತದೆ, ಹೋಗುದು ಅಲ್ಲಿ ನೋಡುದು ನೋಡುದು, ಹುಟ್ಟಿಸುದು ಹುಟ್ಟಿಸುದು, ಪಾಪ ಅಲ್ಲಿ ಅಂಗಡಿಯವರಿಗೂ ಚಿತ್ರಹಿಂಸೆ ಮಾಡುದು, ಆ ತರ ಎಲ್ಲ ಇಲ್ಲ. ನನ್ನಮ್ಮನದ್ದು 5 ನಿಮಿಷದಲ್ಲೇ ಆಗ್ತದೆ ಸೀರೆ ಪರ್ಚೇಸ್. ಸೊ ಇದು ಬಂದ್ಬಿಟ್ಟು ಇವಳದ್ದು ಬ್ಲೌಸ್ ನೋಡಿ, ಈ ತರ ಡಿಸೈನ್ ಉಂಟು ಬ್ಯಾಕ್ ಅಲ್ಲಿ.
ನಾನ್ ತೋರ್ಸೋದು ಬೇಡ.
ಇಂದ ಆಯ್ತು, ನೀನ್ ಇದನ್ನಾದ್ರೂ ತೋರಿಸು ನಿನ್ನ.
ಸೊ ಇದು ಇದ್ರದ್ದು ಬ್ಲೌಸ್. ಇದು ನೋಡಿ ಬ್ಯಾಕ್ ಡಿಸೈನ್ ಹೀಗೆ ಹೊಲಿಸಿತ್ತು. ಇದಕ್ಕೆ ಫುಲ್ ಬೀಡ್ಸ್.
ಒಳ್ಳೆ ಮುದುಕಿಯರಿಗೆ ಹೊಲಿಸಿದಾಗೆ ಆಗಿದೆ ಅಲ್ವಾ? ಇಲ್ಲ ಚಂದಾಗಿದೆ. ನೋಡಿ ಅವ್ರು ಹೇಳಿದ್ರು ಚಂದಾಗಿದೆ. ಕಮೆಂಟ್ ಮಾಡ್ಬೇಕಾಯ್ತಾ?
ಅವರಿಗೆ ಸ್ವಲ್ಪ ನೋಡಿ ಹೊಟ್ಟೆ ಉರಿತಾ ಉಂಟು, ಶೇ ನಾನು ಯಾಕೆ ಹುಡುಗಿಯಾಗಿ ಹುಟ್ಲಿಲ್ಲ ಅಂತ.
ಸೊ ಇದು ಆಕ್ಚುಲಿ ಬ್ಲೌಸಿಗೆ 4000 ಆಗಿದೆ. ಆತಾ?
ಇದು ಕೈಯದು ಡಿಸೈನ್. ಇದಕ್ಕೆ ಕೂಡ ಬೀಡ್ಸ್ ಇಟ್ಟದ್ದು.
ಇದಕ್ಕೆಲ್ಲ ಬೀಡ್ಸ್ ವರ್ಕಿಂಗ್. ಅದು ಎಂತ ಅಂದ್ರೆ ಅವರು ಆಕ್ಚುಲಿ ಖುದ್ದಾಗಿ ಹ್ಯಾಂಡ್ ವರ್ಕ್ ಮಾಡ್ತಾರೆ, ಅದಕ್ಕೆ ರೇಟ್ ಕಾಸ್ಟ್ಲಿ ಜಾಸ್ತಿ. ಮತ್ತೆ ಇದು ಅದೆಂತ ಅದು ಸ್ಟ್ರಿಪ್ ಬರುತ್ತೆ ಅಲ್ವಾ, ಎಂತ ಲೇಸ್ ಲೇಸ್ ಎಲ್ಲ ಅದು ಲೇಸ್ ರೆಡಿಮೇಡ್ ಸಿಗ್ತದೆ ಅಂಗಡಿಯಲ್ಲಿ. ಅದು ನಾವು ಸೆಲೆಕ್ಟ್ ಮಾಡಿ ತಂದು ಕೊಟ್ರೆ ಅದು ಅವರು ಟೈಲರ್ನವರು ಸ್ಟಿಚ್ ಮಾಡಿ ಕೊಡ್ತಾರೆ ನಮ್ಗೆ. ಅದಕ್ಕೆ ಸ್ವಲ್ಪ ಕಮ್ಮಿ ರೇಟ್, ಅದಕ್ಕೆ ಇದಿಲ್ಲ. ಆದ್ರೆ ಗೊತ್ತುಂಟ?
ಅದು ಎಲ್ಲರಿಗೆ ಗೊತ್ತುಂಟು. ಮತ್ತೆ ನೀವು
ಆದ್ರೂ ನೆಕ್ಸ್ಟ್ ನಾನು ಅಂಗಡಿ ಇಡುದಾದ್ರೆ ನಂಗೆ ಉಪಯೋಗ. ನೋಡಿದ್ರಲ್ವಾ, ಸೂಪರ್ ಆಗಿದೆ ಅಲ್ವಾ ವಿಡಿಯೋ? ಮತ್ತೆ ಇನ್ನೊಂದು ವಿಷಯ ಎಂತ ಗೊತ್ತುಂಟಾ? ನೀವು ಜ್ಯುವೆಲರಿ ಇದ್ದೆಲ್ಲ ಕೇಳಿದ್ರಲ್ವ, ಜ್ಯುವೆಲರಿ ಎಲ್ಲ ನಾವು ತೋರಿಸ್ತೇವೆ ಹೇಳಿದ್ದೇವಲ್ವ, ಅದು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೇಕು. ಅಂದ್ರೆ ಈ ವಿಡಿಯೋದಲ್ಲಿ ನಾವು ತೋರಿಸ್ತೇವೆ ಹೇಳಿದ್ ಯಾಕೆ ಅಂದ್ರೆ ಕೆಲವು ಹುಡುಗಿಯರಿಗೆ ಸೀರೆ ಮೇಲೆ ಹುಚ್ಚಿಟ್ಟು, ಕೆಲವು ಹುಡುಗಿಯರಿಗೆ ಜ್ಯುವೆಲರಿ ಮೇಲೆ ಹುಚ್ಚು. ಅದಕ್ಕೆ ನಮ್ಮದು ಈ ವಿಡಿಯೋ ಎಲ್ರು ನೋಡ್ಬೇಕಲ್ವಾ, ಅದಕ್ಕೆ ನಾವು ಹಾಗೆ ಹೇಳಿದ್ದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಜ್ಯುವೆಲರಿಯನ್ನು ಹಾಕಿ ತೋರಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಸೊ
ಇವರಿಗೆ ಹಾಕಿ ತೋರಿಸ್ತೇನೆ.
ನಂಗೆ. ಸೊ ಮತ್ತೆ ಕೆಲವರು ಮೊನ್ನೆ ಅದು ನಮ್ಮದು ಪಂಚಾಯತಿ ಕಟ್ಟೆಯಲ್ಲಿ ಮೆಸೇಜ್ ಹಾಕಿದ್ರಿ, ಜ್ಯುವೆಲರಿ ಎಲ್ಲ ತೋರಿಸ್ಬೇಡಿ, ಕಳ್ಳರು ಬರ್ತಾರೆ, ಕಳ್ಳರು ಜಾಸ್ತಿ ಬರ್ತಾರೆ ಅಂತ.
ಜಾಸ್ತಿ ಇದ್ದಾರೆ.
ಹೌದು, ನನಗೆ ಗೊತ್ತುಂಟು ಯಾಕೆ ನೀವು ಅದನ್ನೆಲ್ಲ. ಈ ಪಕ್ಕದಲ್ಲಿ ರಕ್ಷಿತ ಇದ್ದಾರೆ, ಅವರಿಗೆ ನೀವು ಕಳ್ಳರಿದ್ದಾರೆ ಹೇಳಿದ್ದಲ್ವಾ, ಸುಮ್ನೆ ಹೇಳಿದ್ದಾಯ್ತಾ. ಸೊ ಹಾಗೆ ಈ ವಿಡಿಯೋ ಚಂದ ಆಗಿದ್ರೆ ಎಲ್ಲರೂ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಮಾಡಿ, ಮತ್ತೆ ಬೆಲ್ ಬಟನ್ ಅನ್ನು ಒತ್ತಿ,
ಮತ್ತೆ ಲೈಕ್ ಮಾಡುದನ್ನು ಮರಿಬೇಡಿ.
ಮರಿಬೇಡಿ. ಕಮೆಂಟ್ ಅಂತೂ ಮಾಡ್ತೀರಿ ನೀವು, ಯಾಕೆಂದ್ರೆ ಇಷ್ಟು ಸೀರೆ ಬಗ್ಗೆ ಮಾತಾಡುವಾಗ ಹೆಚ್ಚಿನ ಕಮೆಂಟ್ ಹೆಂಗಸರದ್ದು ಹುಡುಗಿಯರದ್ದೇ ಇರ್ತದೆ. ಅದಕ್ಕೆ ನಾವು ಕಮೆಂಟ್ ಮಾಡಿ ಅಂತ ಹೇಳುದಿಲ್ಲ, ನೀವು ಮಾಡೇ ಮಾಡ್ತೀರಿ. ಸೊ ಹಾಗೆ ಹೇಳ್ಕೊಂಡು ಇವತ್ತದ್ದು ನಮ್ಮ ವಿಡಿಯೋ ಮುಗಿಸುವ
ಮುಗಿಸ್ತಾ ಇದ್ದೇವೆ. So, ನಾವಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ರಾಮ್ ರಾಮ್.